ಹಾಂ, ಕೇಳಿಸ್ತದೆ ಕೇಳಿಸ್ತದೆ, ಹೇಳಿ.
ಸಾಮ್ ಸಾಮ್ರಾಟ್ ಅವ್ರು ಮಾತಾಡೋದು?
ಹೌದೌದು, ಸಾಮ್ರಾಟ್ ಶೆಟ್ಟಿನೇ.
ಹಾಂ ಬ್ರದರ್ ನಮಸ್ತೆ, ನಾನು ಪುನೀತ್ ಅಂತ ಮಾತಾಡೋದು.
ಓಕೆ.
ನಾಗರಬಾವಿಯಿಂದ.
ಓಕೆ ಓಕೆ ಹಾಂ, ಹೇಳಿ ಸರ್.
ಏನಿಲ್ಲ, ಒಂದು Promotion ಇತ್ತು, ಸೊ ಹಂಗಾಗಿ ಕಾಲ್ ಮಾಡಿದೆ.
ಓಕೆ.
ನಾನು ಆ್ಯಕ್ಚುಲಿ ಮೇಲ್ ಮಾಡಬೇಕಾಗಿತ್ತು,
ಹಾಂ, ನಂಬರ್ ನಂಬರ್ ಹೆಂಗೆ ಸಿಕ್ತು ಸರ್?
ಮೇಲ್ I D ನಂಗೆ ಸಿಗಲಿಲ್ಲ ಸರ್. ನನಗೆ ನನ್ನ ಫ್ರೆಂಡ್ ಕಡೆಯಿಂದ ಸಿಕ್ತು.
ಹಾಂ, ಹೌದಾ? ಓಕೆ ಓಕೆ ಓಕೆ, ಹೇಳಿ ಸರ್.
ಹ್ಞೂ ಎಲ್ಲಿ ಸರ್ ಇರೋದು?
ಸರ್, ನಾವು ಆರ್ ಆರ್ ನಗರದಲ್ಲಿರೋದು.
ಆರ್ ಆರ್ ನಗರಲ್ಲ? ಚೆನ್ನಾಗಿ ಮಾಡ್ತೀರಾ ಬ್ರೋ, ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತೀರಾ ನೋಡಿದ್ದೀವಿ.
ಹೌದು. Thank you thank you thank you sir, thank you.
Madam ಹೇಗಿದ್ದಾರೆ?
Super sir, super super.
ಹೌದಾ
ಹಾಂ, ಹೇಳಿ ಸರ್, ಯಾವ ಪ್ರಮೋಷನ್ನು, ಯಾವುದ್ರದ್ದು?
ಬ್ರದರ್? ಅದೇ ಈಗ ನೀವು ಆ್ಯಕ್ಚುಲಿ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ.
ಹಾಂ,
ನೀವು ಒಂದು ಲಾಂಗ್ ಡ್ರೈವ್ cars ಅಂತ ಏನೋ ಒಂದು ಪ್ರಮೋಟ್ ಮಾಡಿದ್ದೀರಾ ಗೊತ್ತಾ
ಲಾಂಗ್ ಡ್ರೈವ್, ಓಕೆ. ಹಾಂ,
ರೀಸೆಂಟಾಗಿ?
ಹೌದೌದು, ಹಾಂ,
ಸೊ ನಾನು ಮಾತಾಡ್ತಾ ಇರೋದು ಆ್ಯಕ್ಚುಲಿ ಡ್ರೈವರ್ ಅಸೋಸಿಯೇಷನಿಂದ ಮಾತಾಡ್ತಾ ಇದ್ದೀನಿ.
ಓಕೆ, ಹಾಂ,
ಪುನೀತ್ ಗೌಡ ಅಂತ ನನ್ನ ಹೆಸರು. ನಮ್ಮ ಅಸೋಸಿಯೇಷನ್ ಏನು ಬಂದು ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ.
ಓಕೆ, ಹಾಂ,
ಬ್ರದರ್, ನೀವೀಗ ವೈಟ್ ಬೋರ್ಡ್ದು ಪ್ರಮೋಟ್ ಮಾಡ್ತಾ ಇದ್ದೀರಲ್ವಾ, ಸೊ ಅದರಿಂದ ಆಗಂತ ಕಷ್ಟ ಕಾರ್ಪಣ್ಯಗಳು ಡ್ರೈವರ್ಗಳಿಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇದೆಯಾ ನಿಮಗೆ ಅಂತ, ಅಥವಾ ನಾಲೆಡ್ಜ್ ಇಲ್ದಲೇ ನೀವು ಅದ್ರ ಬಗ್ಗೆ ಗೊತ್ತಿಲ್ದಲೇ ಇದು ಮಾಡಿದ್ರ ಅಂತ?
ಓಕೆ, ಹಾಂ. ಸರ್, ಅದು ಏನು ಅಂದರೆ ನನಗೆ ಅದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಐಡಿಯಾ ಇರಲಿಲ್ಲ, ಒಂದು ಮೇಯ್ನು ಮೇಯ್ನ್ ಮ್ಯಾಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಆಲ್ಮೋಸ್ಟು ನಾನೆಲ್ಲ ತುಂಬ ಜನ ವೀಡಿಯೋಸ್ಗಳು ಮಾಡಿದ್ದಾರೆ, ನಾನು ಅದು ನೋಡಿದೆ.
ಹ್ಞೂ ಹ್ಞೂ
ಓಕೆ, ಈಗ ಕಾಮನಾಗಿ ನಾನೊಂದು ಇವಾಗ ನೀವು ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಅಂದರೆ, ನಾನು ಯಾವುದೇ ರೀತಿಯ ಬೆಟ್ಟಿಂಗ್ ಆ್ಯಪ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಗೇಮಿಂಗ್ ಆ್ಯಪು, ರಮ್ಮಿ, ಆ ಥರ ಪ್ರಮೋಷನ್ಸ್ಗಳು ನಾನು ಮಾಡಲ್ಲ, ಮಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಮಾಡಿಲ್ಲ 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 ಹೌದು ನೋಡಿದ್ದೀನಿ.
ಏಕೆಂದರೆ ನಾನು ನೋಡ್ತೀನಿ ಮೇಯ್ನಾಗಿ ಫಸ್ಟ್ ಆಫ್ ಆಲು ನಾನೊಂದು Promotion ಬಂದರೆ ಇವಾಗ ಈಗಲೂ ಅಷ್ಟೇ, ನನಗೆ ನಿನ್ನೆ ಸಂಜೆ ಒಂದು ರಮ್ಮಿ ಆ್ಯಪಿದ್ದು ರಮ್ಮಿ ಸರ್ಕಲ್ ಅಂತ ಯಾವುದೋ ಒಂದು Promotion ಬಂತು ನನಗೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ವೀಡಿಯೋಗೆ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಮೇಯ್ನಾಗಿ ದುಡ್ಡುಗೋಸ್ಕರ ನಾನು ಫಸ್ಟ್ ಆಫ್ ಆಲ್ ವೀಡಿಯೋ ಮಾಡಲ್ಲ. ನಾನು ನಾನು ನೋಡ್ತೀನಿ ಫಸ್ಟು, ನಾನು ನೋಡ್ತೀನಿ ಏನಿದೆ, ಏನು ಮ್ಯಾಟ್ರು, ಪ್ರತಿಯೊಂದೂ ನೋಡ್ತೀನಿ.
ಓಕೆ. ಹ್ಞೂ ಹ್ಞೂ
ನಾನು ಬಂದ ತಕ್ಷಣನೇ ಹೇಳ್ತೀನಿ, ನೀವು ಎಷ್ಟಾದ್ರು ನೀವು ಒಂದು ಲಕ್ಷ ಕೊಟ್ಟರೂ ನಾನು ಮಾಡಲ್ಲ ಅಂತಲೇ ಹೇಳ್ಬಿಡ್ತೀನಿ.
ನಾನು ಆ್ಯಕ್ಚುಲಿ ಇವಾಗ ನಿಮಗೆ ಇಲ್ಲ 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 ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿ.
ಯಾಕೆಂತ ಗೊತ್ತಾ, ಅದರಿಂದ ಪ್ರಾಬ್ಲಮ್ಮೇ ಆಗ್ಬಿಡುತ್ತೆ ಅದು ಮೇಯ್ನಾಗಿ ಅಂತ.
ನಾನು ಆ್ಯಕ್ಚುಲಿ ನಿಮ್ಮನ್ನು ಪ್ರಮೋಟ್ ಅಂತಲೇ ಹೇಳ್ಬಿಟ್ಟೆ ನಾನು ಇವಾಗ ಮಾತಾಡ್ಸೋಣ ಅಂತ ಇದು ಮಾಡ್ಕೊಂಡಿದ್ದು.
ಹಾಂ
ನನಗೆ ಆ್ಯಕ್ಚುಲಿ ನಾನು ನಿಮ್ಮ ಫಾಲೋವರ್ಸ್ ಆಗಿ ಆ ಥರ ಎಲ್ಲ ಮಿಸ್ ಆಗಿ ಯೂಸ್ ಮಾಡಬಾರ್ದು, ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ ಅಂತ ಬಂದಿದ್ದೀನಿ.
ಹಾಂ ಹಾಂ
ಇವಾಗ ರಮ್ಮಿ ಸರ್ಕಲ್ ಆಗಿರ್ಬೋದು, ಈಗ ಬೆಟ್ಟಿಂಗ್ ಆ್ಯಪ್ಗಳಿದಾವಲ್ಲ, ಸೊ ಇದೆಲ್ಲ ಇಲ್ಲಿಗಲ್ಸ್ ಅಂತ ಗೊತ್ತು ನಿಮಗೆ, ಹೌದಲ್ಲ?
ಹೌದು, ಹಾಂ
ಅದೇ ಥರ ನಮ್ಮ ಏನು ಮೋಟಾರ್ ಆ್ಯಕ್ಟ್ ಇದೆ, ಮೋಟಾರ್ ಆ್ಯಕ್ಟಲ್ಲೂ ಕೂಡ ವೈಟ್ ಬೋರ್ಡಲ್ಲಿ ಬಿಸ್ನೆಸ್ ರನ್ ಮಾಡೋದು ಇಲ್ಲಿಗಲ್ ಅನ್ನೋದು ನಿಮ್ಗೆ ಗೊತ್ತಿತ್ತಾ ಗೊತ್ತಿಲ್ವಾ?
ಹಾಂ. ಇಲ್ಲ ಸರ್, ನಾ ಅದೇ ಹೇಳ್ತಿಲ್ಲ ಸರ್, ನಾನು ಆ ವಿಷಯಕ್ಕೆ ಬರ್ತಾ ಇರೋದು. ನಾನು ಆಗಿರೋ ಬೆಟ್ಟಿಂಗ್ ಆ್ಯಪ್ ಆಗಿರೋ, ಗೇಮಿಂಗ್ ಆ್ಯಪ್, ಅಥವಾ ವರ್ಕ್ ಫ್ರಮ್ ಹೋಮ್ ಮನೇಲಿ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ದುಡ್ಡು ಮಾಡ್ಬೋದು, ಆ ಥರ ಪ್ರಮೋಷನ್ಸ್ಗಳು ಅವ್ರು ಎಷ್ಟೇ ಕೊಡ್ತೀನಿ ಅಂದ್ರೂ ನಾನು ಮಾಡಕ್ ಹೋಗಲ್ಲ. ಈ ಪ್ರಮೋಷನ್ ನಂಗೆ ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ನಂಗೆ ಐಡಿಯಾ ಇಲ್ಲ. ನಾನು ನೋಡಿ ಇದು ರ್ಯಾಪಿಡೋ ಬಂದಿದೆ ನನಗೆ ಪ್ರಮೋಷನ್ ಎಷ್ಟೋ ಸಲ ಬಂದಿದೆ ರ್ಯಾಪಿಡೋ. ನಾನು ಇದುವರೆಗೂ ಅವರು ನಾನು ಮಾಡಕ್ಕೆ ಹೋಗಲ್ಲ, ಯಾಕೆಂದ್ರೆ ನನಗೆ ಎಷ್ಟೋ ಸಲ ಕೇಳಿದ್ದೀನಿ, ನಾನು ಎಷ್ಟೋ ಜನ ಹೇಳಿರೋದು ಕೇಳಿಸ್ಕೊಂಡಿದ್ದೀನಿ, ಏನಂದ್ರೆ ಈ ಥರ ರ್ಯಾಪಿಡೋ ಇಂದ ಆಟೋ ಡ್ರೈವರ್ಸ್ಗಳಿಗೆ ಏನೋ ತೊಂದರೆ ಆಗುತ್ತೆ, ಈ ಥರ ಆಟೋ ಡ್ರೈವರ್ಸ್ಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ನಾನು ತುಂಬಾ ಜನರು ಹೇಳೋದು ಕೇಳಿಸ್ಕೊಂಡಿದ್ದೀನಿ. ಹಾಗಾಗಿ ನಾನು ರ್ಯಾಪಿಡೋದು ಬಂದರೂ ನಾನು ಮಾಡ್ತಿಲ್ಲ. ಏನಕ್ಕೆ ಅಂದ್ರೆ ಆಟೋ ಡ್ರೈವರ್ಸ್ಗಳೆಲ್ಲ ಬೇಜಾರು ಮಾಡ್ಕೊಂತಾರೆ, ಯಾಕಂದ್ರೆ ಅವ್ರುಗಳೇ ನಮ್ಗೆ ಮೇಯ್ನ್ ಆಗಿ ಫಾಲೋವರ್ಸ್ಗಳಿರ್ತಾರೆ, ಡ್ರೈವರ್ಸ್ಗಳೇ ಅಲ್ವಾ. ಸೊ ಹಾಗಾಗಿ ನಾನು ಇದೊಂದು ಮಾಡಕ್ ಹೋಗಿಲ್ಲ. ಸೊ ಇದು ನಂಗೆ ಐಡಿಯಾನೇ ಇಲ್ಲ. ಸೊ ಇದು ಯಾವುದೋ ಕಾರ್ ಇದೆಯಾ, ಅದು ಒಂದು ಇವಾಗ ನಾನು ಟ್ರಾವೆಲ್ ಏಜೆನ್ಸಿ ಇದೆಲ್ಲ ಮಾಡಿದ್ದೀನಲ್ಲ ಪ್ರಮೋಷನ್ನು. ಇವಾಗ ಟ್ರಾವೆಲ್ಸ್ ನಾನು ಮೊನ್ನೆ ಉಡುಪಿಗೆ ಹೋಗಿದ್ದೆ ನಾನು, ಅಲ್ಲೊಂದು ನನಗೆ ಒಂದು ಕಂಪ್ಲೀಟ್ ಮೂರು ದಿನಕ್ಕೆ ನನಗೊಂದು ಟೆಂಪೋ ಟ್ರಾವೆಲರ್ಸ್ ಫ್ರೀಯಾಗಿ ಕೊಟ್ಟಿದ್ರು. ನಾನು ಅವ್ರಿಗೂ ಪ್ರಮೋಷನ್ ಎಲ್ಲ ಮಾಡ್ಕೊಟ್ಟಿದ್ದೀನಿ, ನಾನು ಫ್ರೀಯಾಗಿ ಪ್ರಮೋಷನ್ ಮಾಡಿಕೊಟ್ಟೆ. ನಾನು ಒಂದು ಪ್ರಮೋಷನ್ಗೆ ಮೂವತ್ತರಿಂದ ನಲ್ವತ್ತು ಸಾವಿರ ಅಂತ ತಗೊಳ್ತೀನಿ ನಾನು. ನಾನು ಅವ್ರಿಗೆ ಫ್ರೀಯಾಗಿ ಪ್ರಮೋಷನ್ ಮಾಡಿಕೊಟ್ಟೆ, ಯಾಕಂದ್ರೆ ಒಂದು ತ್ರೀ ಡೇಸ್ ಅವರು ಆ್ಯಕ್ಚುಲಿ ಒಂದು ಖುಷಿಯಿಂದ ನಂಗೊಂದು ಪ್ರೀತಿಯಿಂದ ಒಂದು ಟೆಂಪೋ ಟ್ರಾವೆಲರ್ಸ್ ಅಂತ ಕೊಟ್ಟಿದ್ರು ನನಗೆ. ಸೊ ಇವಾಗ ಟ್ರಾವೆಲರ್ಸ್ ಇದು ಇದಲ್ಲ, ಇದಕ್ಕಿಂತ ಮುಂಚೆನೂ ಟ್ರಾವೆಲರ್ಸ್ ಇದೆಲ್ಲ ಪ್ರಮೋಷನ್ ಮಾಡಿಕೊಟ್ಟಿದ್ದೀನಿ. ಇದ್ರ ಬಗ್ಗೆ ನಂಗೆ ಸತ್ಯವಾಗ್ಲೂ ಐಡಿಯಾ ಇಲ್ಲ. ನಾನು ಅದು ವಿಡಿಯೋ ಅಪ್ಲೋಡ್ ಮಾಡಿದ್ನಾ,
ಅದೇನಾರ ಆಗಿರ್ಲಿ ಬ್ರದರ್, ನಾನೊಂದು ಹೇಳ್ತೀನಿ ಕೇಳಿ.
ಅಲ್ಲ
ನಾನು ವಿಷಯ ನನಗೆ ನೋಡಿ ನೋಡಿ ಬ್ರೋ, ನನಗೆ ಸಾರಾಂಶ ಎಲ್ಲ ಬೇಡ, ನಾನು ಹೇಳಕ್ ಹೊರಟಿರೋದು ಇಷ್ಟೇನೆ, ಓಕೆನಾ? ನಿಮ್ಗೆ ಅದರಿಂದ ನಿಮ್ಗೆ ಹತ್ತು ರೂಪಾಯಿ ಸಂಪಾದನೆ ಮಾಡಿದಿರೋ, ಒಂದ್ ಲಕ್ಷ ಸಂಪಾದನೆ ಮಾಡಿದಿರೋ, ಅದು ನಿಮ್ ಟ್ಯಾಲೆಂಟು, ನಾವು ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ, ಓಕೆನಾ? ನಿಮ್ಗೆ ಎಷ್ಟು ತಗೊಂತೀರಾ ಅನ್ನೋದು ನಾನು ಕೇಳಕ್ ಬಂದಿಲ್ಲ. ನೀವು ಈಗ ನನಗೆ ಡ್ರಾಪ್ ಮಾಡಿ, ನಾನೊಬ್ಬ ಆಕ್ಚುಲಿ ಡ್ರೈವರು, ಓಕೆನಾ? ಇವಾಗ ನಾನು ಡ್ರಾಪ್ ಮಾಡಿ ಇವಾಗ ಕೂತಿದ್ದೀನಿ, ಈಗ ನನಗೆ ಒಂದು ತ್ರೀ ಅವರ್ಸ್ ಟೈಮ್ ಇದೆ, ವೇಟಿಂಗ್ ಇದೆ, ಓಕೆನಾ? ನಾನು ಆ ಟೈಮಲ್ಲಿ ನೋಡ್ತಾ ಇರ್ತೀನಿ. ಸೊ ಆಕ್ಚುಲಿ ನಿಮ್ಮ ವಿಡಿಯೋಸ್ನ ಅತಿ ಹೆಚ್ಚಾಗಿ ನೋಡೋದು ಡ್ರೈವರ್ಸ್ಗಳೇ.
ಹೌದು, ಖಂಡಿತವಾಗ್ಲು ನಿಜ,
ಓಕೆನಾ? ಇದರಲ್ಲಿ ಎರಡು ಮಾತೇ ಇಲ್ಲ. ಯಾಕೆಂದ್ರೆ I T ಅವ್ರು ಯಾರು ನೋಡಲ್ಲ, ವರ್ಕ್ ಫ್ರಮ್ ಹೋಮ್ ಅವ್ರು ಯಾರು ನೋಡಲ್ಲ, ಓಕೆನಾ? ಯಾರೋ ಹೌಸ್ ವೈಫ್ಗಳು ಒಂದ್ ಸ್ವಲ್ಪ ನೋಡ್ತಾರೆ, ಓಕೆನಾ?
ಹೌದು,
ಮನೇಲಿ ಏನೋ ಕೆಲಸ ಇಲ್ದಿರೋರು ನೋಡ್ತಾರೆ. ಅದನ್ನ ಬಿಟ್ಟು ಕೆಲಸದ ಮಧ್ಯದಲ್ಲೂ ಕೂಡ ನೋಡೋವಂಥದ್ದು ಡ್ರೈವರ್ಗಳು ಮಾತ್ರ.
ಹೌದು ಹೌದು.
ಅದು ಎಲ್ಲೋ ಬೋರ್ಡು ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಟಿ ಟಿ ಆಗಿರ್ಬೋದು, ಬಸ್ ಆಗಿರ್ಬೋದು, ಪ್ರತಿಯೊಂದನು.
ಹೌದು,
ಕರೆಕ್ಟಾ? ಸೊ ಹಂಗಾಗಿ ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನನ, ಇಷ್ಟೂ ಜನ ಡ್ರೈವರ್ಗಳು ಇಟ್ಟಿರೋ ಪ್ರೀತಿ ಅಭಿಮಾನನ ನೀವ್ ಯಾಕೆ ಒಂದು ಚಿಕ್ಕ ವಿಡಿಯೋದಲ್ಲಿ ಹಾಳ್ ಮಾಡ್ಕೊಂತೀರಿ ಅಂತ ನಾನು ಕೇಳಕ್, ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ನಾನು ನಿಮ್ಗೆ ಆರ್ಡರ್ ಮಾಡ್ತಿಲ್ಲ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ.
ಸರ್ ನಾನು ಹೇಳ ಸರ್, ಓಪನ್ ಆಗಿ ಹೇಳ್ತೀನಿ ಸರ್, ಯಾರೇ ದೊಡ್ಡ ವ್ಯಕ್ತಿಗಳಿಂದ ನಾವು ಬೆಳೆದಿಲ್ಲ. ಫಸ್ಟ್ ಆಫ್ ಆಲ್ ನಾವು ಬೆಳೆದಿರೋದೇ ಮಿಡಲ್ ಕ್ಲಾಸ್ ಜನಗಳು, ಆಟೋ ಡ್ರೈವರ್ಸ್ಗಳು, ಕ್ಯಾಬ್ ಡ್ರೈವರ್ಸ್ಗಳು. ನಾನೊಂದು ನಾನು ಈಗಲೂ ನಾನು ಓಲಾ ಆಟೋ ಆಗಿರ್ಬೋದು ಅಥವಾ ಕ್ಯಾಬ್ಗಳ ಅದ್ರಲ್ಲೇ ನಾನು ಓಡಾಡೋದು, ನಾನು ಮೇಯ್ನ್ ಆಗಿ ಆಟೋಗಳಲ್ಲೇ ಓಡಾಡೋದು. ಪ್ರತಿ ಒಬ್ರು ಗುರ್ತಿಡಿತಾರೆ, ಪ್ರತಿಯೊಬ್ರು ಮಾತಾಡ್ತಾರೆ, ಪ್ರತಿಯೊಬ್ರು ಫೋಟೋ ತೆಗೆಸ್ಕೊಂತಾರೆ. ಅವ್ರುಗಳಿಂದ ನಾವು ಈ ಪೊಸಿಷನ್ ಅಲ್ಲಿ ಇರೋದು. ನಾನೊಂದು ಒಂದು ವಿಡಿಯೋಗೆ ನಾನು ಅರವತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿ ನಾನು ಒಂದು ಪ್ರಮೋಷನ್ಗೆ ದುಡ್ಡು ತಗೊಂತೀನಿ ಅಂದ್ರೆ ಅದು ಅವ್ರುಗಳಿಂದ ಹೊತ್ತು ಯಾವುದೇ ದೊಡ್ಡ ಹೈ ಕ್ಲಾಸ್ ಅವ್ರುಗಳಿಂದ ಅಲ್ಲ. ನನ್ಗೆ ಈ ವಿಷಯ ನಾನು ಅಪ್ಲೋಡ್ ಮಾಡಿದೆ, ಅಪ್ಲೋಡ್ ಮಾಡಿದ್ಮೇಲೆ ನಂಗೆ ನಾರ್ಮಲ್ ಆಗಿ ಕಮೆಂಟ್ಸ್ಗಳೆಲ್ಲ ಬರೋದು ಅದು ನಾನು ನೋಡ್ತಾ ಇರ್ಲಿಲ್ಲ. ಮೆಸೇಜ್ಗಳು ಬಂತು ನಂಗೆ, ತುಂಬಾ ಮೆಸೇಜ್ಗಳು ಬಂತು.
ನಾನು ಅಲ್ಲ, ಇದೇನಕ್ಕೆ ನನ್ಗೆ ಯಾವ ವಿಡಿಯೋಗೂ ನಂಗೆ ಈ ಥರ ನೆಗೆಟಿವ್ ಮೆಸೇಜ್ಗಳು ಬರಲ್ಲ, ಯಾಕೆ ಈ ಥರ ಬರ್ತಾ ಇದೆ ಅಂತ ನಾನು ನೋಡಿದೆ.
ಹ್ಮ್
ಅದಾದ್ಮೇಲೆ ಯೆಲ್ಲೋ ಬೋರ್ಡು ಯೆಲ್ಲೋ ಬೋರ್ಡ್ ಅಂತಾನೆ ತುಂಬಾ ಮೆಸೇಜ್ಗಳು ಬಂತು. ನೀವು ಇವಾಗ ನಾನು ಇನ್ಸ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಆ ವಿಡಿಯೋ ಕಾಣಿಸಲ್ಲ ನಿಮಗೆ.
ಹ್ಮ್
ನಾನು ಅದು ಪ್ರೊಫೈಲ್ ಗಾರ್ಡಿಂದಾನೇ ತೆಗ್ದೆ ನಾನು.
ಹ್ಮ್
ಅವರು ನಿನ್ನೆ ಸಂಜೆ ಫೋನ್ ಮಾಡಿ, ಲಾಂಗ್ ಡ್ರೈವ್ ಇದು ಅವ್ರು ಫೋನ್ ಮಾಡಿ ನನಗೆ, ಸರ್ ನೀವು ಪ್ರೊಫೈಲ್ ಗಾರ್ಡಿಂದ ನಾನು ವಿಡಿಯೋ ತೆಗ್ದಿದ್ದೀರಾ ಸರ್, ಆ ವಿಡಿಯೋ ತುಂಬಾ ಚೆನ್ನಾಗಿ ಹೋಗಿದೆ, ಪ್ರೊಫೈಲ್ ಗಾರ್ಡಿಗೆ ಹಾಕಿ ಅಂದ್ರು.
ಹ್ಮ್
ಇಲ್ಲ ಸರ್, ಅದು ಪ್ರಾಬ್ಲಮ್ ಆಗಿದೆ, ನಂಗೆ ಈ ಥರ ಬೈದಿದ್ದಾರೆ, ನಾನು ದುಡ್ಡು ಇಸ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ದುಡ್ಡು ಇಸ್ಕೊಂಡಿದ್ದಕ್ಕೆ ನಾನು ಅಪ್ಲೋಡ್ ಮಾಡಿದ್ದೀನಿ, ರೀಚ್ ಚೆನ್ನಾಗಿ ಕೊಟ್ಟಾಗಿದೆ, ನಾನು ನಿಮ್ಗೆ ಆಲ್ರೆಡಿ ರೀಚ್ನ ಚೆನ್ನಾಗಿ ಕೊಟ್ಟಾಗಿದೆ, ಪ್ರೊಫೈಲ್ ಗಾರ್ಡಿಗೆ ಹಾಕೋಕ್ಕಲ್ಲ ಸರ್, ನಾನು ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದೆ.
ಹ್ಮ್
ಅದಕ್ಕೆ ಅವರು ಸರ್ ಇಲ್ಲ ಸರ್, ಬೇಕಾ ನಾನು ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ, ಇನ್ನೊಂದು Promotion ಮಾಡ್ಕೊಡಿ ಸರ್, ನಿಮ್ದು ಮಾತ್ರ ಸಕ್ಕತ್ತಾಗಿ ರೀಚ್ ಆಗುತ್ತೆ ಸರ್, ನಾನು ಏನು ಕೊಟ್ಟಿದ್ದೆ ದುಡ್ಡು ನಾನು ಇನ್ನೇ ಹತ್ತು ಸಾವಿರ ರೂಪಾಯಿ ಸೇರಿಸ್ಕೊಡ್ತೀನಿ, ಇನ್ನೊಂದು ವಿಡಿಯೋ ಮಾಡ್ಕೊಡಿ ಅಂದರು.
ಹ್ಮ್
ಸರ್ ಮುಗೀತು ಸರ್, ದಯವಿಟ್ಟು ನನ್ನ ನಂಬರ್ನೇ ಡಿಲೀಟ್ ಮಾಡಿಬಿಡಿ, ನನಗೆ ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬಿಡಿ, ಯಾಕಂದ್ರೆ ಯಾರನ್ನ ಬೇಕಾದ್ರೆ ಎದುರಾಕೋದು ಹೊತ್ತು ಮೇಯ್ನ್ ಆಗಿ ಆಟೋ ಡ್ರೈವರ್ಸ್ಗಳನ್ನ ಮಿಡಲ್ ಕ್ಲಾಸ್ ಜನರನ್ನ ಎದುರಾಕೊಳಕ್ಕಾಗಲ್ಲ, ಅವರಿಂದ ನಾವಿರೋದು ಹೊತ್ತು ನಮ್ಮಿಂದ ಅವರಲ್ಲ, ಅವ್ರುಗಳಿಂದ ನಾವಿರೋದು.
ಹ್ಮ್ ಹ್ಮ್
ನೀವು ಇವಾಗ ಚೆಕ್ ಮಾಡಿ, ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಕಾಣಿಸಲ್ಲ ಅಂದ್ರೆ ಪ್ರೊಫೈಲ್ ಇಂದ ನಾನು ತೆಗ್ದಾಕಿದೀನಿ ಆ ವಿಡಿಯೋ.
ಸರ್ ಇರ್ಲಿ ಸರ್, ನಾನು ಆಕ್ಚುಲಿ ನಿಮ್ ನಂಬರ್ನ ನಾನು ಸರ್ಚ್ ಮಾಡ್ತಿದ್ದೆ, ಓಕೆನಾ? ನನಗೆ ನಾನು ಎಷ್ಟು ಜನ ನಿಮ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದೀನಿ ಅಂತ ನನಗೆ ಮಾತ್ರ ಗೊತ್ತಿದೆ.
ಓಕೆ
ಓಕೆನಾ? ನಾ ಆಕ್ಚುಲಿ ನಾನ್ ಮಾತಾಡೋದ್ಕಿಂತ ನಮ್ಮ ಬಾಸ್ ಮಾತಾಡೋರು ಸೋಮಶೇಖರ್ ಅಂತ.
ಓಕೆ ಹಾಂ
ಓಕೆನಾ? ಅವರು ಧರ್ಮಸ್ಥಳದಲ್ಲಿ ಬಿಸಿ ಇದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಅವ್ರು ಏನಂದ್ರೆ ಫುಲ್ಲು ನಿಮ್ಗೆ ಕ್ರಾಸ್ ಕ್ವಶನ್ಗಳು ಕೇಳ್ತಾ ಇದ್ರೆ ಯಾಕಾದ್ರೂ ನಾನು ಈ ವಿಡಿಯೋ ಮಾಡೋದ್ನ ಅಂತ ಅವ್ರು ಒಂದೇ ಒಂದು ಕ್ವಶನ್ಗಳಲ್ಲೇ ನೀವು ಫ್ರಸ್ಟ್ರೇಷನ್ ಹೋಗ್ಬಿಡ್ತಿದ್ರಿ.
ಸರ್ ಅವ್ರು ನನ್ಗೆ ಅವ್ರ ಕ್ವಶನ್ ಕೇಳೋದೇ ಬೇಡ ಸರ್. ನಂಗೆ ಒಂದ್ ಎರಡು ನಂಗೆ ನಾನು ಮಾಡೋ ವಿಡಿಯೋಗೆ ಒಂದ್ ಎರಡು ನೆಗೆಟಿವ್ ಕಮೆಂಟ್ ಬಂದ್ರೇನೆ ನಾನು ಹತ್ತು ಸಲ ಯೋಚನೆ ಮಾಡ್ತೀನಿ, ಯಾಕೆ ಏನ್ ಮಿಸ್ಟೇಕ್ ಆಗಿದೆ ಇದರಲ್ಲಿ, ಅಂತದ್ ಏನಾಯ್ತು, ಇವ್ರಿಗೆ ಬೇಜಾರಾಗಂತದ್ದು ಏನಾಯ್ತು ಅಂತಾನೆ ಯೋಚನೆ ಮಾಡೋರು ನಾನು. ಫಸ್ಟ್ ಆಫ್ ಆಲ್ ನೀವು ಇಡೀ ಚೆಕ್ ಮಾಡಿ ಸರ್. ಎಷ್ಟೋ ಜನರು ಸರ್, ಎಷ್ಟೋ ಜನರು ಫಾಲೋವರ್ಸ್ಗಳಿದೆ, ಎಲ್ಲರೂ ಯಾ ಪ್ರತಿಯೊಬ್ರು ಆಲ್ಮೋಸ್ಟ್ ಅಲ್ಲಿ ನೀವು ಚೆಕ್ ಮಾಡೋರು ನಿಮಗೆ ಗೊತ್ತಾಯ್ತು ಎಷ್ಟೋ ಜನ ಬೆಟ್ಟಿಂಗ್ ಆ್ಯಪ್ ಆಗಿರೋದು, ಗೇಮಿಂಗ್ ಆ್ಯಪ್ ಆಗಿರ್ಬೋದು, ಎಲ್ಲರೂ ಮಾಡ್ತಾರೆ
ಸರ್. ನಾವು ಬೆಟ್ಟಿಂಗ್ ಆ್ಯಪ್ ಗೇಮಿಂಗ್ ಆ್ಯಪ್ ಒಂದ್ ನಿಮಿಷ, ನಮ್ ಡ್ರೈವರ್ಗಳು ಬೆಟ್ಟಿಂಗ್ ಯಾರು ಆಡಲ್ಲ. ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ನಾವು ಎಲ್ಲೋ ಇದಾರೆ ಆಡಲ್ಲ ಅಂತ ನಾನು ಹೇಳಕ್ ಹೋಗಲ್ಲ, ಒಂದ್ ಒಳ್ಳೇದು ಅಂದ್ಮೇಲೆ ಒಂದ್ ಕೆಟ್ಟದ್ ಇದ್ದೇ ಇರ್ತದೆ.
ಹಂಡ್ರೆಡ್ ಪರ್ಸೆಂಟ್.
ಸಾವಿರಕ್ಕೆ ಒಂಬೈನೂರ ತೊಂಬತ್ತೊಂಬತ್ತು ಜನ ಒಳ್ಳೆಯರಿದ್ರೆ ಒಬ್ಬ ಬೆಟ್ಟಿಂಗ್ ಆಡೋನ್ ಇದ್ದೇ ಇರ್ತಾನೆ ನಮ್ ಡ್ರೈವರ್ಗಳಲ್ಲಿ, ಅರ್ಥ ಆಯ್ತಾ? ಅದು ಯಾರಂದ್ರೆ ಹೊಟ್ಟೆ ತುಂಬಿರೋರು, ನಾ ಅವರ ತಂದೆ ತಾಯಿ ಮಾಡಿಟ್ಟಿರೋರು, ಈ ತರದವ್ರು, ಓಕೆನಾ? ಅವ್ರಿಗೆ ಬೇರೆ ಏನು ನಾಲೆಡ್ಜ್ ಇಲ್ದಲೆ ನಾನು ಶೋಕಿಗೋಸ್ಕರ ಡ್ರೈವಿಂಗ್ ಕಲ್ತಿರೋರು ಅನ್ನೋ ತರ ಬಂದು ಇದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಅಂತವ್ರು ಅದನ್ನ ನಾವ್ ಅದನ್ನೆಲ್ಲ ಮಾತೇ ಅಲ್ಲ. ನನ್ಗೆ ಬೆಟ್ಟಿಂಗ್ ಆ್ಯಪ್ ಎಲ್ಲ ಬೇಡ ಸರ್. ನಾನು ಒಂದ್ ನೀವು ಒಂದ್ ಪ್ರಮೋಟ್ ಮಾಡ್ತೀರಾ ಅಂದ್ರೆ ಅದ್ರ ಕಂಟೆಂಟ್ ಕ್ರಿಯೇಟರ್ ನೀವೇ ತಾನೇ?
ಹೌದು ಹೌದು ಸರ್.
ಅವ್ರು ನಿಮ್ಗೆ ಪ್ರಮೋಟ್ ಮಾಡಿ ಅಂತ ಪ್ರಮೋಟ್ ಮಾಡಿ ಅಂತ ನಿಮ್ಗೆ ಹೇಳಕ್ ಬರ್ತಾರಲ್ಲ, ಅವ್ರದ್ದು ಫಸ್ಟ್ ಕಂಪ್ನಿ ಡಾಕ್ಯುಮೆಂಟ್ಸ್ ಗಳನ್ನ ಕೇಳಿ, ನಿಮ್ದು ಲೀಗಲ್ ಇದೆಯಾ, ನಿಮ್ ಗೌರ್ಮೆಂಟ್ ಇಂದ ಅಪ್ರೂವಲ್ ಇದೆಯಾ, ನೀವ್ ಇದನ್ನ ಮಾಡ್ಬೋದಾ?
ಹೌದು, ಓಕೆ
ಓಕೆನಾ? ಇದನ್ನ ಫಸ್ಟ್ ತಿಳ್ಕೊಳ್ಳಿ, ಓಕೆನಾ? ಇನ್ ಸಾವಿರ ಕಮೆಂಟ್ ಬರೋದು ನೆಗೆಟಿವ್ ಪಾಸಿಟಿವ್ ಅದು ಕಾಮನ್ ಅದು, ಓಕೆನಾ? ನೀವು ಲೀಗಲ್ ಆಗಿ ಮಾಡಿ.
ಓಕೆ, ಹೌದು ಸರ್, ನಿಜ.
ಲೀಗಲ್ ನ ಚೆಕ್ ಮಾಡ್ಬಿಟ್ಟು ಮಾಡಿ.
ಅದೇ ಸರ್, ನಾನು ಅದೇ ಹೇಳ್ತಿಲ್ವ ಸರ್, ನಾನು ಮೇಯ್ನ್ ಆಗಿ ನಾನೊಂದು Promotion
ಸರ್ ಇವಾಗ ನೀವು ರ್ಯಾಪಿಡೋ ಮಾಡಿಲ್ಲ ಅಂತ ಹೇಳಿದ್ರಿ, ಕರೆಕ್ಟಾ? ರ್ಯಾಪಿಡೋ ಸೇಮ್ ಕಂಪ್ನಿ ಮಾತ್ರ ಚೇಂಜ್ ಅಷ್ಟೇ ಇದು, ಬಟ್ ಅದು ಬೈಕ್ ಅಲ್ಲಿ ನಡೀತಾ ಇದೆ, ಇದು ಕಾರಲ್ಲಿ ನಡೀತಾ ಇದೆ. ಇವಾಗ ವೈಟ್ ಬೋರ್ಡ್ಗೆ ಸರ್ ನೀವೇ ಅರ್ಥ ಮಾಡ್ಕೊಳ್ಳಿ, ಈಗ ನಿಮ್ಮ ಹತ್ರ ಒಂದು ಕಾರ್ ಇದೆ ಅನ್ಕೊಳ್ಳಿ, ಎಲ್ಲೋ ಬೋರ್ಡ್ ವೈಟ್ ಬೋರ್ಡ್ ಎರಡು ಇದೆ, ಓಕೆನಾ? ನೀವು ವೈಟ್ ಬೋರ್ಡ್ ನ ವರ್ಷಕ್ಕೊಂದ್ಸತಿ ತೆಗಿತೀರಾ, ಆದ್ರೆ ಎಲ್ಲೋ ಬೋರ್ಡ್ ಇರುತ್ತಲ್ಲ, ಬೋರ್ಡ್ ನೋಡ್ತಿದ್ದಂಗೆ ನನ್ ಗಾಡಿ ಸುಮ್ನೆ ನಿಂತೈತೆ ದುಡಿಯೋ ಗಾಡಿ ಅಂತ ಅನಿಸ್ತದೆ.
ಹೌದು.
ವೈಟ್ ಬೋರ್ಡ್ ಆದ್ರೆ ಆ ಫೀಲ್ ಬರಲ್ಲ
ಸರ್. ಇದು ಅಯ್ಯೋ ಸರ್, ಇವಾಗ ಎಲ್ಲ ಬೋರ್ಡರ್ ಫ್ರೆಂಡ್ಸ್ ಗಳೇ ಇದಾರೆ ಸರ್ ನನಗೆ.
ಕರೆಕ್ಟ್. ಇವಾಗ ನಿಮ್ ಸಾರಿ ನಿಮ್ ನಿಮ್ ಫ್ರೆಂಡ್ಸೇನೆ ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಆಯಿಲ್ ಚೇಂಜ್, ಮೇಂಟೆನೆನ್ಸ್, ಫ್ಯಾಮಿಲಿ, ಮಗು, ಮಕ್ಕಳು ಫೀಸು, ಇದೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅವ್ನ್ ಇನ್ನೇನ್ ಉಳ್ದೈತೆ ಅದ್ರ ಮಧ್ಯದಲ್ಲಿ ಇವೆಲ್ಲ ಪ್ರಾಬ್ಲಮ್ಗಳನ್ನ ಆಡ್ ಅಪ್ ಮಾಡ್ಕೊಂಡು ಹೋದ್ರೆ.
ಹೌದು ಬಂತು ಸರ್. ಕಮೆಂಟ್ಸ್ ಗಳು ಕಮೆಂಟ್ಸ್ ಗಳು ಬಂದಿಲ್ಲ ನಂಗೆ, ಪರ್ಸನಲ್ ಆಗಿ ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಾನ್ ನಿಜವಾಗ ನಂಗ್ ನಂಗ್ ಅಯ್ಯೋ ದೇವರಾಣೆ ಹೇಳ್ತಾ ಇದೀನಿ, ಶಾಕ್ ಆಗೋದೆ ನಾನು. ಯಪ್ಪ ಏನಿದು ಈ ತರ, ಏನಕ್ಕೆ ನಾನು ಯಾವ ವಿಡಿಯೋ ಮಾಡ್ರೆ ನಂಗೆ ಈ ತರ ಬರ್ತಾ ಇರ್ಲಿಲ್ಲ, ಏನಕ್ಕೆ ಈ ತರ ಬಂತು ಅಂತ. ಆಮೇಲೆ ತುಂಬಾ ಒಬ್ರು ಎಕ್ಸ್ಪ್ಲೈನ್ ಮಾಡ್ರು, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ರು. ಎಷ್ಟೋ ಜನ ಬೈದ್ರು, ಬಟ್ ಅದ್ರಲ್ಲಿ ಯಾರೋ ಒಬ್ರು ನಂಗೆ ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ರು, ಬ್ರದರ್ ನೀವು ಮಾಡಿರೋದು ಬಿಸ್ನೆಸ್ ಏನಿದೆ ಅದು ತಪ್ಪು, ಇವ್ ರ್ಯಾಪಿಡೋ ತರನೇ ಇದುವೆ, ಇದರಿಂದ ಅವರು ಇದರಿಂದ ಮೇನ್ ಆಗಿ ಎಲ್ಲೋ ಬೋರ್ಡ್ ಡ್ರೈವರ್ಸ್ ಗಳಿಗೆ ಅವ್ರಿಗೆ ತುಂಬಾ ಹೊಡೆತ ಬೀಳುತ್ತೆ ಇದು ಅಂತ ಹೇಳಿದ್ಮೇಲೆ ನಾನು ನನ್ನ ವೈಫ್ ಜೊತೆ ಡಿಸ್ಕಸ್ ಮಾಡಿದ್ಮೇಲೆ ಈ ತರ ಕಣೇ ಇದು ಈ ತರ ಆಗಿದ್ದಕ್ಕೆ ಅಂತ ಅಂದ ತಕ್ಷಣ ಇಮಿಡಿಯೇಟ್ ಆಗಿ ನಾನು ನಾನು ನೆಕ್ಸ್ಟ್ ಸೆಕೆಂಡ್ ಯೋಚನೆ ಮಾಡಿಲ್ಲ, ನಾನು ಇಮಿಡಿಯೇಟ್ ಆಗಿ ಪ್ರೊಫೈಲ್ ಗಾರ್ಡಿಂದ ವಿಡಿಯೋನೇ ತೆಗೆದೆ ನಾನು. ಅದೇ ಇವಾಗ ಯಾರಿಗೂ ತೋರ್ಸಲ್ಲ. ನೀವು ಇವಾಗ್ಲೂ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ SamratShetty ಅಂತ ಹೊಡೀರಿ, ನಿಮ್ಗೆ ಆ ವಿಡಿಯೋ ತೋರ್ಸಲ್ಲ. ಪ್ರೊಫೈಲ್ ಅಲ್ಲಿ ಪ್ರೊಫೈಲ್ ಮೇನ್ ಪ್ರೊಫೈಲ್ ಅಲ್ಲಿ ವಿಡಿಯೋ ಇದ್ರೆ ಅಷ್ಟೇ ವಿಡಿಯೋ ಓಡೋದು. ಆ ಪ್ರೊಫೈಲ್ ಇಂದ ತೆಗೆದ್ರೆ ಆ ವಿಡಿಯೋ ಓಡಲ್ಲ. ಆಕ್ಚುಲಿ ಚೆನ್ನಾಗಿ ಓಡಿತ ವಿಡಿಯೋ, ಬಟ್ ನಂಗೆ ನಿಜವಾಗ್ಲೂ ಈ ಶಾಕ್ ಅನ್ನೋಕ್ಕಿಂತ ಈ ನಿಜ ಅಲ್ಲ, ಈಗಂತೂ ನಿಜವಾಗ್ಲೂ ಬೇಜಾರು ನನಗೆ ಏನಂತ. ಅದಕ್ಕೆ ಇವಾಗ ಮೇನ್ ಆಗಿ ನೀವೇ ಹೇಳ್ತಾ ಇದ್ದೀರಾ ಸರ್, ಇವಾಗ ಇವಾಗ ನೀವೇ
ಇವಾಗ ನಾನು ನಿಮ್ಗೊಂದು ಎಫ್ ಬಿದು I D ಹೇಳ್ತೀನಿ, ಅದಕ್ಕೆ ಹೋಗಿ. ಅದು ನಮ್ ಬಾಸ್ ಮಾಡಿರೋದೇನೆ ಸೋಮಶೇಖರ್ ಅಂತ.
ಓಕೆ,
ಅದನ್ನ ಅವ್ರ ಫಾಲೋವರ್ಸ್ಗಳ್ನು ನೋಡಿ ನೀವು, ಓಕೆನಾ? ನೀವೇ ಶಾಕ್ ಆಗ್ತೀರಾ. ಅದು ನಿಮ್ಮಷ್ಟು ಇಲ್ದಲೇ ಇರ್ಬೋದೇನೋ, ಬಟ್ ತಕ್ಕ ಮಟ್ಟಿಗೆ ಇದಾರೆ ಅವರಲ್ಲಿ. ನಿಮ್ ನಿಮ್ ವಿಡಿಯೋ ಪ್ರಮೋಟ್ ಆಗ್ತಾ ಐತೆ,
ಓಕೆ
ಓಕೆನಾ? ಈ ತರ ಮಾಡಿದ್ದಾರೆ ಅಂತ. ಸೊ ಹಂಗಾಗಿ ನಾನು ದಯವಿಟ್ಟು ಕೇಳ್ಕೊಂತೀನಿ, ಇದು ಆರ್ಡರ್ ಅಂತಾನೆ ಅನ್ಕೊಂಬಿಡಿ ಬ್ರದರ್, ಓಕೆನಾ? ಇನ್ಮೇಲೆ ಏನೇ ಇದ್ರು ಕೂಡ ನೀವು ಖಂಡಿತವಾಗ್ಲೂ ಆ ತರ ಮಾಡಕ್ ಹೋಗ್ಬೇಡಿ.
ಅಯ್ಯೋ ಸರ್, ಅಯ್ಯೋ ನೆನ್ನೆನೆ ಬಂತಲ್ಲ ಸರ್, ಅವ್ರು ಮತ್ತೆ ನೆನ್ನೆ ಬಂದ್ರು ಇನ್ನೊಂದು ವಿಡಿಯೋ ಮಾಡ್ಕೊಡಿ ಅಂದ್ರು. ಬೆಳಕೆ ಬೇಡ ಅಂದೆ ನಾನು. ನನ್ನ ನಂಬರ್ ಡಿಲೀಟ್ ಮಾಡ್ಬಿಡಿ, ನಿಮ್ ನಂಬರ್ ನಾನು ಡಿಲೀಟ್ ಮಾಡ್ತಾ ಇದ್ದೀನಿ. ಅಯ್ಯೋ ಸರ್, ತುಂಬಾ ಜನ ಮಾಡಿದ್ದಾರೆ ಸರ್ ಕ್ರಿಯೇಟರ್ಸ್ಗಳು, ನಾನು ಅದು ನೋಡಿ ಓಕೆ ಮಾಡಿದಾರಲ್ಲ, ತುಂಬಾ ಜನ ಮಾಡಿದಾರೆ ಓಕೆ ಅಂತ ಅನ್ಕೊಂಡೆ ನಾನು ಮಾಡಿದ್ದು.
ನಂಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಇವಾಗ ಬೆಟ್ಟಿಂಗ್ ಆ್ಯಪ್, ಗೇಮಿಂಗ್ ಆ್ಯಪ್ ಅಥವಾ ರ್ಯಾಪಿಡೋ ಅದೆಲ್ಲ ನೀಟಾಗಿ ಗೊತ್ತು ಆ್ಯಕ್ಚುಲಿ ಜನರಿಗೆ. ಓಕೆ, ಇದೆಲ್ಲ ಒಳ್ಳೇದಲ್ಲ. ಇವಾಗ ರ್ಯಾಪಿಡೋ ನೋಡಿ ನ್ಯೂಸಲ್ಲೆಲ್ಲ ಬಂದಿತ್ತು, ದೊಡ್ಡ ನ್ಯೂಸ್ ಆಗಿತ್ತು ಅದು, ಈ ಥರ ಆಟೋ ಡ್ರೈವರ್ಸ್ಗಳಿಗೆ ಹೊಡೆತ ಬೀಳುತ್ತೆ, ಅದೆಲ್ಲ ನೀಟಾಗಿ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತು. ಓಕೆ, ಇದು ಒಳ್ಳೇದಲ್ಲ ಅಂತ, ಜನರಿಗೆ ಪ್ರಾಬ್ಲಮ್ ಅಂತ ಗೊತ್ತು. ಹಾಗಾಗಿ ನಾನು ಯಾವುದು ಮಾಡ್ತಾ ಇರಲಿಲ್ಲ. ಇದ್ರ ಬಗ್ಗೆ ನಂಗೆ ಐಡಿಯಾನೇ ಇರಲಿಲ್ಲ. ಐಡಿಯಾ ಇದ್ದಿದ್ರೆ ಯಾರು ಸರ್ ಮಾಡ್ತಾರೆ? ಅಯ್ಯೋ, ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಾನು ಹೇಳ್ತಿಲ್ಲ ಸರ್, ದುಡ್ಡು ಬರೀ ಇದರಿಂದ ಅಲ್ಲ ಅಲ್ಲ ಸರ್, ನಂಗೆ ಬೇರೆ ಪ್ರಮೋಷನ್ಸಿಂದ ನಾನು ದುಡಿತೀನಿ ಆರಾಮ್ ಸರ್.
ಹ್ಮ್ ಮುಂಚೆ ಏನು ವರ್ಕ್ ಮಾಡ್ತಿದ್ರಿ ನೀವು ಮುಂಚೆ ಮುಂಚೆ ಏನು ವರ್ಕ್ ಮಾಡ್ತಾ ಇದ್ರಿ?
ಬಟ್ ಅದೇ ಸರ್? ನಾನು ಮೇನ್ ಆಗಿ ನಾನು ಒಬ್ಬ ಆಕ್ಟರೇ. ನಾನು ಮೂವೀಸ್ ಎಲ್ಲ ಆಲ್ರೆಡಿ ಆಕ್ಟ್ ಮಾಡಿದ್ದೀನಿ.
ಓಕೆ.
ಇನ್ನೇನು ರಿಲೀಸಿಗೆ ರೆಡಿ ಇದೆ, ಶಬಾಷ್ ಬಡ್ಡಿ ಮಗನೇ ಅಂತ ಫಿಲಮ್ ಹೆಸರು.
ಹ್ಮ್ ಹ್ಮ್
ಪ್ರಮೋದ್ ಶೆಟ್ಟಿ ಪ್ರಮೋದ್ ಶೆಟ್ಟಿ ಇದಾರಲ್ಲ, ಅವ್ರು ಮೇನ್ ಹೀರೋ, ಸೆಕೆಂಡ್ ಹೀರೋ ನಾನೇ.
ಹ್ಮ್
ಇನ್ನೇನು ಎರಡು ತಿಂಗಳಲ್ಲಿ ರಿಲೀಸ್, ಒಂದು ಎರಡು ತಿಂಗಳಲ್ಲಿ ಮೂವಿ ರಿಲೀಸ್ ಆಗ್ತಿದೆ.
ಓಕೆ, ಹ್ಮ್ ಹ್ಮ್
ಹಾಗಾಗಿ ಹಾಸನ ಹಾಸನದಲ್ಲಿ ನಂದೊಂದು ಸಪ್ರೇಟ್ ಆಗಿ ಒಂದು ಡ್ಯಾನ್ಸ್ ಕ್ಲಾಸ್ ಎಲ್ಲ ಇತ್ತು. ನಾನು ಬೆಂಗಳೂರಿಗೆ, ಹೌದು, ಬೆಂಗಳೂರು ಮೂವಿಲೆಲ್ಲ ಚಾನ್ಸ್ ಸಿಕ್ಕಿದ್ಮೇಲೆ ಡ್ಯಾನ್ಸ್ ಕ್ಲಾಸ್ ಎಲ್ಲ ಸೇಲ್ ಮಾಡಿ ನಾನು ಬೆಂಗಳೂರಿಗೆ ಬಂದು ಸೆಟ್ಲ್ ಆದೆ. ಬಟ್ ಸೋಷಿಯಲ್ ಮೀಡಿಯಾ ತುಂಬಾ ಚೆನ್ನಾಗಿ ಕೈ ಹಿಡೀತು.
ಹ್ಮ್
Promotion ಅದ್ರ ಜೊತೆಗೆ ಪ್ರಮೋಷನ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್ ನಾನು.
ಅದೇ ಬ್ರದರ್, ಏನ್ ಗೊತ್ತಾ, ನಾವಿದ್ರೆ ನೀವು ನೀವಿದ್ರೆ ನಮ್ಗೆ ಎಂಟರ್ಟೈನ್ಮೆಂಟ್.
ಹಾಂ, ಸರ್, ಏನ್ ಗೊತ್ತಾ ಸರ್, ದಯವಿಟ್ಟು ಸರ್, ಏನು ಅಂದ್ರೆ- ಹಾ.
ಒಂದ್ ನಿಮಿಷ ಹೇಳಕ್ ಕೇಳಿ, ನಾವಿದ್ರೆ ನೀವು ಓಪನ್ ಆಗಿ ಹೇಳ್ತೀನಿ, ನಾವಿದ್ರೆ ನೀವು ನೀವಿದ್ರೆ ನಮ್ಗೆ ಎಂಟರ್ಟೈನ್ಮೆಂಟ್, ಓಕೆನಾ?
ಹಂಡ್ರೆಡ್ ಪರ್ಸೆಂಟ್
ಅದ್ರ ಅದ್ರ ಮಧ್ಯದಲ್ಲಿ ನೀವು ಈ ತರ ಎಲ್ಲ ನೀವು ನಿಮ್ಮ ಸ್ಟ್ರೆಂತ್ ನ ನೀವು ಕಮ್ಮಿ ಮಾಡ್ಕೊಂತ ಬಂದ್ರೆ ನೆಕ್ಸ್ಟ್ ಪ್ರಮೋಷನ್ ಯಾವ್ದೇ ಒಳ್ಳೆ ಪ್ರಮೋಷನ್ ಕೂಡ ನಿಮ್ಗೆ ಸಿಗಲ್ಲ, ಹಂಗಾಗ್ಬಿಡ್ತದೆ.
ಅಯ್ಯೋ ಖಂಡಿತವಾಗ್ಲೂ ಸರ್, ಅದೇ ಸರ್ ಏನ್ ಗೊತ್ತಾ ಸರ್, ನಾನು ಈಗಲೂ ಅದನ್ನೇ ಹೇಳೋದು ಸರ್, ನಿಮ್ಮಿಂದ ನಾವು ಅಷ್ಟೇ ಸರ್, ನಿಮ್ ನಿಮ್ಗಳಿಂದ ಕ್ಯಾಬ್ ಡ್ರೈವರ್ಸ್, ಆಟೋ ಡ್ರೈವರ್ಸ್ಗಳಿಂದನೇ ನಾವು.
ದಯವಿಟ್ಟು ಸರ್, ನಾನು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನೀವು ಯಾ- ಅದರಲ್ಲೂ ಆಕ್ಚುಲಿ ನಾನೊಂದು ಹೇಳ್ತೀನಿ ಕೇಳಿ ಸರ್, ಕರ್ನಾಟಕದಲ್ಲಿ ನೀವು ಯಾವ ಮಿನಿಸ್ಟರ್ ಬೇಕಾದ್ರೆ ಎದುರು ಹಾಕೊಂಡ್ರು ಬೇಕಾದ್ರೆ ಬಚಾವ್ ಆಗ್ಬೋದು ಸರ್, ಓಕೆನಾ?
ಹಾಂ ಹೌದು
ದೇಶಕ್ಕೆ ಸೈನಿಕ ಹೆಂಗೋ, ರೈತರು ಹೆಂಗೋ, ಡ್ರೈವರು ಕೂಡ ಹಂಗೇನೆ, ಓಕೆನಾ?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್, ನಿಜ ನಿಜ ನಿಜ.
ಆ ಡ್ರೈವರ್ಗಳು ಹೊಟ್ಟೆ ಮೇಲೆ ಹೊಡೆದ್ರೆ ರೈತರ ಮೇಲೆ ಹೊಟ್ಟೆ ಹೊಡೆದಂಗೆ, ಸೈನಿಕರಿಗೂ ಹೊಟ್ಟೆ ಹೊಡೆದಂಗೆ, ಕರೆಕ್ಟಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ sir,
ಒಬ್ಬ ಒಬ್ಬ ಡ್ರೈವರು ಏನಾದ್ರು ಸ್ಟೇರಿಂಗ್ ತಿರುಗಿಸ್ತಲೇ ಇದ್ರೆ ಏನೂ ನಡೆಯಲ್ಲ ಪ್ರಪಂಚದಲ್ಲಿ.
guarantee hundred percent sir.
ಸೈನಿಕರು ದೇಶ ಕಾಯ್ತಾರೆ, ರೈತರು ಬೆಳಿತಾರೆ.
ಹೌದು ಹೌದು
ಅದನ್ನ ಸಾಗಣೆ ಮಾಡಕ್ಕೆ ರೈತರೇ ಸಾಗಣೆ ಮಾಡಿದ್ರು ಕೂಡ ಅವರು ಒಬ್ರು ಡ್ರೈವರೇ, ಕರೆಕ್ಟಾ?
ಹೌದು ಸರ್, ನಿಜ, ಹಂಡ್ರೆಡ್ ಪರ್ಸೆಂಟ್ ಸರ್.
ಈ ಈ ಮೂರಕ್ಕೂ
ಇಲ್ಲ, ನಾನು ನಿನ್ನೆ ಬಂದಾಗಲೇ ನಾನು ಕ್ಯಾನ್ಸಲ್ ಮಾಡಿದೆ ಸರ್. ಅಯ್ಯೋ ಬೇಕಾಗಿಲ್ಲ ಇದು, ಆ್ಯಕ್ಚುಲಿ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಈ ಥರ ಅಂತ. ನಂಗೆ ಮೇಯ್ನಾಗಿ ಡ್ರೈವರ್ಸ್ಗಳಿಗೆ ಬೇಜಾರಾದರೆ ಆ್ಯಕ್ಚುಲಿ ನನ್ನ ವೀಡಿಯೋಸ್ಗಳೇ ಓಡಲ್ಲ, ಅವ್ರುಗಳಿಗೆ ಹೊಡ್ತ ಬಿದ್ದಂಗೆ ಆಗುತ್ತೆ. ನಾನು ಸತ್ಯವಾಗ್ಲೂ ನಾನು ಮಾಡಲ್ಲ.
ಹ್ಮ್
ಆಮೇಲೆ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಪ್ರೊಫೈಲ್ ಗಾರ್ಡಿಗೆ ಹಾಕಿ ನಾನು ವೀಡಿಯೋನ ಪ್ರೊಫೈಲಿಗೆ ಹಾಕಿ ಅಂತಂದರು. ಇಲ್ಲ ಸರ್, ಬೇಗ ಮಾಡ್ಕೊಳಕ್ಕೆ
ಹ್ಮ್
ಫೋನ್ ಮಾಡಂಗಂತೆ
ಹೋಗಬೇಡಿ, ನಾನು ಮಾ ಹಾಕಲ್ಲ
ಹ್ಮ್
ಇಲ್ಲ, ಬಾಯ್.
ಸರ್ ಅಂತ ಹೇಳಿದೆ. ಆಮೇಲೆ ಅವರು ಅವ್ರ ಅವ್ರ ನಂಬರ್ನೇ ಬ್ಲಾಕೇ ಮಾಡಿದೆ ನಾನು.
ಈಗ ಎತ್ತಿಲ್ವಾ? ತಿರ್ಗಾ ವಾಪಸ್ ಮಾಡಿದೆ, ಎಲ್ಲಿ ಮಾಡಿಲ್ವಾ?
ಹ್ಮ್ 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 ಹ್ಮ್
ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದರು, ಪ್ರೊಫೈಲ್
ವಾಪಸ್ ಮಾಡ್ತೀನಿ ಅಂದೆ, ಮಾಡಲೇ ಇಲ್ಲ.
ಹ್ಮ್
ಇದು ಮಾಡಿ ಅಂತ, ಇನ್ನೊಂದು ವೀಡಿಯೋ ಮಾಡಿಕೊಡಿ ಅಂತ. ಇಲ್ಲ ಸರ್, ಬೇಡವೇ ಬೇಡ,
ಹ್ಮ್
ಬಾಯ್.
ಸವಾಸನೇ ಬೇಡ ಅಂತ ನಾನು ಇದು ಮಾಡಿದೆ. ಹಾಗೆ ಸರ್, ನನ್ನ ಕಡೆಯಿಂದ ಸರ್ ಗೊತ್ತೋ ಗೊತ್ತಿಲ್ದನೋ ತಪ್ಪು ತಪ್ಪೇ ತಪ್ಪಾಗಿದೆ, ಆಲ್ರೆಡಿ ತಪ್ಪಾಗಿದೆ.
ಹ್ಮ್ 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 ಅದನ್ನ ದಯವಿಟ್ಟು ಸರ್, ದಯವಿಟ್ಟು ನಾನೊಂದು ಇಲ್ಲ ಇಲ್ಲ ನಾನ್ ನಾನ್ ಸರ್ ನಾನು ನನ್ ಮುಂದೆ ಸರ್ ಒಂದ್ ನಿಮಿಷ, ಇಲ್ಲ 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 ನನ್ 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 ಮುಂದೆ ನನ್ ಮುಂದೆ ಬೇಡ ಸರ್, ನಿಮ್ಮದೇ ಫಾಲೋವರ್ಸು, ನಿಮಗೆ ಎಲ್ಲ ಪ್ರತಿಯೊಬ್ಬರು ಫಾಲೋವರ್ಸ್ ಇರೋದ್ರಿಂದ ದಯವಿಟ್ಟು ನೀವೇ ಒಂದು ವಿಡಿಯೋ ಮಾಡಿ ಹಾಕಿ, ಆಯಿತಾ?
ದಯವಿಟ್ಟು ಸರ್, ಮೇಯ್ನಾಗಿ ನಾನು ನಿಮ್ಮ ನಿಮ್ಗಳ ಹತ್ರನೇ ಕೇಳ್ತೀನಿ ಸರ್, ನಾನು ನಿಮ್ಗಳ ಹತ್ರನೇ ದಯವಿಟ್ಟು ಕ್ಷಮಿಸಿ ಸರ್, ಅಷ್ಟೇ ನಾನು ಹೇಳೋದು. ಹಾಂ ಹಾಂ ಹೌದು ಹಾಂ
ವಿಡಿಯೋ ಮಾಡಿ ಹಾಕಿದ್ರೆ ಅದು ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ. ನೀವು ಯಾರ ಹೆಸರು ಏನು ಹೇಳೋಕೆ ಹೋಗ್ಬೇಡಿ.
ಹೌದು
ನಾನು ಮಾಡಿ ತಪ್ಪು ನನ್ಗೆ ಅರಿವಾಗಿದೆ, ನನ್ನಿಂದ ಏನಾದ್ರು ತಪ್ಪಾಗಿದೆ ಸಾರಿ ಅಂತ ಕೇಳ್ಬಿಡಿ ವಿಡಿಯೋದಲ್ಲಿ.
ಹಾಂ ಹಾಂ
ನೀವು ಅಕೌಂಟಲ್ಲಿ ಲೈವ್ ಬರ್ತೀರೋ ಅಥವಾ ವಿಡಿಯೋ ಮಾಡೇ ಮಾಡ್ತೀರೋ ಅದೇನೋ ಒಂದು ಮಾಡಿ.
Okay sir.
ಒಟ್ಟಾಗಿ ಡ್ರೈವರ್ಗಳಿಗೆ ಮಾತ್ರ ನೀವು ಈ ಮೆಸೇಜ್ನ ನೀವು ಕಳಿಸ್ಲೇಬೇಕು ಸರ್,
ಖಂಡಿತ ಖಂಡಿತ ಸರ್.
ಓಕೆನಾ?
ಓಕೆ.
ನನ್ನಿಂದ ತಪ್ಪಾಗಿದೆ, ನೀವು ಬೇಕಾದ್ರೆ ಆ ದುಡ್ಡನ್ನ ಕೊಟ್ಬಿಡಿ ಅವ್ರಿಗೆ. ಅದು ಎಷ್ಟು ಕೊಟ್ಟಿದ್ದಾರೋ ಅದಕ್ಕಿಂತ ಎರಡರಷ್ಟು ದುಡ್ಡು ನಾವು ನಿಮ್ಮ ಅಕೌಂಟ್ ನಂಬರ್ ಹಾಕಿ ನಾವು ಹಾಕ್ತೀವಿ,
ಹಾಂ ಅಯ್ಯೋ ಸರ್, ಅದೇನು ಬೇಡ ಸರ್. ಓಕೆ ಸರಿ ಸರ್, ಆಯ್ತು.
ಆಯಿತಾ? ನೀವು ಆಮೇಲೆ ದುಡ್ಡು ಹೋಗುತ್ತೆ ಅಂತ ವಿಡಿಯೋ ಮಾಡ್ದಲ್ಲೇ ಮಾತ್ರ ಇರೋಕೆ ಹೋಗ್ಬೇಡಿ, ಯಾಕಂದರೆ ನಿಮ್ಗೆ ಫಾಲೋವರ್ಸ್ ಕಮ್ಮಿ ಆಗ್ತಾರೆ.
ಹೌದು ಸರ್. ಇಲ್ಲ, ನಾ ನೆನ್ನೆನೇ ನಾನು ನೆನ್ನೆನೇ ಪ್ರೊಫೈಲಿಂದ ತೆಗೆದೆ, ಆ ವೀಡಿಯೋನೇ ತೆಗ್ದಾಯ್ತು ನಾನು. ಅವ್ರ ನಂಬರ್ವೇ ಡಿಲೀಟ್ ಮಾಡಿದೆ.
ನಿಮ್ಗೆ ಅವ್ರು ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ ಬ್ರದರ್, ಅವ್ರು ಎಷ್ಟು ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ.
ಹಾಂ ಹ್ಞೂ
ನೀವು ಬೇಕಾದ್ರೆ ಈ ಥರ ಮಾಡಿ, ನಾನು ಬೇಕಾದ್ರೆ ನನ್ನ ನಮ್ಮ ಬಾಸ್ ಅಕೌಂಟಲ್ಲಿ ನಾನು ಲೈವ್ ಮಾಡಿ ನಿಮ್ಮ ನಂಬರ್ ಹಾಕ್ಬಿಟ್ಟು, ನಂಬರ್ ಅಲ್ಲ ಸಾರಿ, ನಿಮ್ಮ ಸ್ಕ್ಯಾನರ್ ಏನಾದರೂ ಹಾಕ್ಬಿಟ್ಟು ಬೇಕಾದ್ರೆ ಹಾಕ್ತೀನಿ ಈ ನಂಬರ್ಗೆ ಅಮೌಂಟ್ ಹಾಕಿ ಇಷ್ಟಿಷ್ಟು ಅಂತ ಎಷ್ಟು ಹಾಕ್ತಾರೆ ಅಂತ ನೀವೇ ನೋಡಿ, ಓಕೆನಾ?
ಹಾಂ ಹಾಂ ಏನು ಬೇಡ, ಅದೇನು ಬೇಕಾಗಿಲ್ಲ ಸರ್, ಅದು ಏನು ಬೇಕಾಗಿಲ್ಲ ಸರ್. ಸರಿ ಸರ್, ಓಕೆ.
ಸೊ ಹಂಗಾಗಿ ನೀವು ದುಡ್ಡುಗೋಸ್ಕರನೇ ಮಾಡಿಲ್ಲ ಅನ್ನೋದು ಜನಕ್ಕೆ ರೀಚ್ ಆಗಬೇಕು, ನನಗೂ ರೀಚ್ ಆಗಬೇಕು. ನಾನು ನಿಮ್ಮ ಅಕೌಂಟ್ನ ಫಾಲೋ ಮಾಡ್ತಾ ಇದ್ದೀನಿ, ನಿಮ್ಮ ಅಕೌಂಟಲ್ಲಿ ಪ್ರತಿಯೊಂದನ್ನು ನಾನು ನೋಡ್ತಾ ಇರೋದ್ರಿಂದ ಯಾವತ್ತು ಮಾಡ್ತೀರಾ ನನಗೆ ಗೊತ್ತಾಗುತ್ತೆ, ನಾನು ನೋಡ್ತೀನಿ.
ಖಂಡಿತ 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 ಸರ್.
ನಾವು ಕಾಂಟ್ಯಾಕ್ಟಲ್ಲಿ ಇರೋಣ ಸರ್, ಒಳ್ಳೆ ರೀತಿಲಿ ಪ್ರಮೋಟ್ ಮಾಡಿ ನಿಮಗೆ ಸಪೋರ್ಟ್ ನಾವು ಮಾಡ್ತೀವಿ, ಓಕೆನಾ?
ಓಕೆ, ಖಂಡಿತ ಖಂಡಿತ ಸರ್. ಓಕೆ ಸರಿ sir, thank you thank you sir.
ಇದು first First time ಆಗಿರೋದ್ರಿಂದ ರಿಕ್ವೆಸ್ಟಲ್ಲಿ ಇದ್ದೀವಿ ಸರ್. ಇಲ್ಲ ನಿಜವಾಗ್ಲೂ ನಾವು ಬೇರೆ ಡ್ರೈವರ್ಗಳಿಗೆಲ್ಲ ನಂಬರ್ ಕೊಟ್ಬಿಟ್ರೆ ನೀವು ಎಲ್ಲಿದ್ರು ಅಲ್ಲಿಗೆ ಬರ್ತಾರೆ,
ಹಾಂ ಯಾವ ಗೊತ್ತು ಸರ್, ಅವ್ರುಗಳ ತಾಕತ್ತು ಏನಂತ ನಮಗೆ ಗೊತ್ತಿಲ್ವಾ ಅವ್ರುಗಳದ್ದು.
ಓಕೆನಾ? ಯಾಕೆ ಗೊತ್ತಾ ಸರ್, ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದೀವಿ ಸರ್, ರಕ್ತ ರಕ್ತ ಸುರಿಸ್ತಾ ಇದೀವಿ.
ಹಾಂ
ಇವತ್ತು ಒಂದು ಸಾವಿರ ರೂಪಾಯಿ ಬೆಳಗ್ಗೆ ಆರು ಗಂಟೆಗೆ ಬಂದಿರೋ ಸರ್ ನಾನು ಡ್ಯೂಟಿಗೆ, ಹನ್ನೊಂದು ಗಂಟೆ ಶಾರ್ಪಾಗಿ.
ಓಕೆ. ಹಾಂ
ಇವಾಗ ನಾನು ಸಂಪಾದನೆ ಮಾಡಿರೋದು ಬರೀ ಏಳ್ನೂರೈವತ್ತು ರೂಪಾಯಿ, ಓಕೆನಾ?
ಹಾಂ
ಏಳ್ನೂರೈವತ್ತು ರೂಪಾಯಿಲಿ ನೀವು ಇನ್ನೂರೈವತ್ತು ರೂಪಾಯಿ ಗ್ಯಾಸ್ ಖರ್ಚು ಮಾಡಿ, ಇನ್ನೂರೈವತ್ತು ರೂಪಾಯಿ ಆಟೋ ಖರ್ಚು ಮಾಡಿದ್ರೆ ಇಲ್ಲಿ ಉಳಿಯೋದೇ ಇನ್ನೂರೈವತ್ತು ರೂಪಾಯಿ. ಅದ್ರ ಬದಲು ನಾವು ಒಂದು ಗಾರೆ ಕೆಲ್ಸಕ್ಕೆ ಹೋಗ್ಬೋದು ಅನ್ಸ್ತದೆ, ಬಟ್ ಏನು ಮಾಡ್ತೀರಾ, ವಿಧಿ ಇಲ್ಲ, ಮಾಡಲೇಬೇಕು.
ಹೌದು ಹೌದು ಹಾಂ ಹೌದು ಹೌದು ನಿಜ ಸರ್, ಹಂಡ್ರೆಡ್ ಪರ್ಸೆಂಟ್ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್.
ಅರ್ಥ ಆಯ್ತಾ?
ಖಂಡಿತ ಖಂಡಿತ ಸರ್,
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೇಡಮ್ ಅವ್ರನ್ನ ಕೇಳಿದೆ ಅಂತ ಹೇಳಿ, ಅವರು ಕೂಡ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ, ಅವ್ರಿಗೂ ಕೂಡ ತುಂಬ thanks ಅಂತ ಹೇಳಿದೆ ಅಂತ ಹೇಳಿ.
ಖಂಡಿತ ಸರ್, ಖಂಡಿತ. Thank you sir, thank you thank you sir.
ಫಸ್ಟು ನೀವು ಅದೊಂದು ವಿಡಿಯೋನ ಮಾಡಿ ಹಾಕ್ಲೇಬೇಕು, ಹಾಕಿ.
Okay okay ಸರಿ ಸರ್, ಓಕೆ ಸರ್,
ನಾನೊಬ್ಬ ನಿಮ್ಮ ಫಾಲೋವರ್ ಆಗಿ ನಿಮಗೆ ಆರ್ಡರ್ ಮಾಡ್ತಾ ಇದ್ದೀನಿ.
ಸರಿ ಸರ್, ಓಕೆ ಸರಿ ಸರ್, ಆಯ್ತು.
Okay brother, okay, thank you.
ಹಾಂ ಹಾಂ ಇಲ್ಲ ಸರ್, ಈಗ ಮಾಡಬೇಕು.
Tiffin ಮಾಡಿದ್ರಾ? ಓಕೆ ಬ್ರೋ, ಆಯ್ತು. ಹಂಗಾರೆ ಯಾವುದೇ ಮೂವಿ ಪ್ರಮೋಷನ್ ಏನಾರು ಇದ್ದರೆ ನಾನು ವಾಟ್ಸಪ್ ನಂಬರ್ ಇದೇನೆ, ಬೇಕಾದ್ರೆ ಹಾಕಿ ಕಳಿಸಿ.
ಹಾಂ
ನಾವು ಬೇಕಾದ್ರೆ ನಿಮಗೆ ಪ್ರಮೋಟ್ ನಮ್ಮ ಕಡೆಯಿಂದ ಏನು ಸಾಧ್ಯನೋ ಅದು ಮಾಡ್ತೀವಿ.
ಓಕೆ ಸರ್,
ಬೇಕಾದ್ರೆ ಆಟೋದಲ್ಲಿ ಮೇಲೆ ಇಟ್ಕೊಂಡು ಮೆರೆಸ್ಬಿಡ್ತೀವಿ ಬೇಕಾದ್ರೆ, ಓಕೆನಾ?
ಖಂಡಿತ ಸರಿ ಸರ್, ಖಂಡಿತ ಖಂಡಿತ ಸರ್.
ನೀವು ಆ ವಿಡಿಯೋನ ಮಾಡಿ ಕಳಿಸಿ ಅಷ್ಟೇ.
ಓಕೆ ಸರಿ ಸರ್, ಸರಿ sir, okay sir, thank you.
ಸರಿ ಸರ್, ಆಯಿತು, thank you thank you thank you.
ಹಾಂ Okay okay ಸರಿ.